3 ದಿನ ಲೀಗ್ ಮಾದರಿಯಲ್ಲಿ ಬಾಕ್ಸ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದೆ. ಜನವರಿ 23, 25ರಂದು ಗೋಪಾಳದ ಆದಿರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಈ ಪಂದ್ಯಾಟ ನಡೆಯಲಿದೆ.
ರಾಜು,
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಮನ್ವಯ ಸಮೃದ್ಧಿ ಯುವಕರ ಸಂಘ ಮಾಹಿತಿ ನೀಡಿದೆ.
ಸ್ನೇಹಜೀವಿ ರಘುಗೌಡ ಇವರ ನೇತೃತ್ವದಲ್ಲಿ ಗೋಪಾಳ ಫ್ರೆಂಡ್ಸ್ 11 ಟ್ರೋಫಿ 2026, ಅಂದರೆ ಇದು 4ನೇ ಸೀಸನ್ನು. ಇದು ಗೋಪಾಳದ ರಂಗನಾಥ ಸ್ವಾಮಿಯ ಒಂದು ಏನು ನಮ್ಮ ಗ್ರೌಂಡ್ ಇದೆ, ಅಲ್ಲಿ ಆಡಿಸ್ಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ರಾಜ್ಯ ಮಟ್ಟದ 3 ದಿನಗಳ ಹೊನಲು ಬೆಳಕಿನ ರಾಜ್ಯ ಮಟ್ಟದ 3 ದಿನಗಳ ಹೊನಲು ಬೆಳಕಿನ ಅಂದರೆ ಫ್ಲಡ್ ಲೈಟ್ ಲೀಗ್ ಮಾದರಿಯಲ್ಲಿ 30 ಯಾರ್ಡ್ಸ್ ಬಾಕ್ಸ್ ಕ್ರಿಕೆಟನ್ನು ಆಯೋಜನೆ ಮಾಡಲಾಗಿದೆ. ಇದು ಬಂದು ಗೋಪಾಳ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣ. ಕಳೆದ ವರ್ಷ ನಮ್ಮೊಂದಿಗೆ ಈ ಎಲ್ಲ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದಂಥ ಸ್ನೇಹಿತ ಸಂತು ಹೃದಯಾಘಾತದಿಂದ ನಿಧನ ಹೊಂದ್ತಾರೆ. ಅವರ ಸವಿನೆನಪಲ್ಲಿ ನಾವು ಈ ಒಂದು ಕ್ರಿಕೆಟ್ ಟೂರ್ನಿಯನ್ನು ಆಯೋಜನೆ ಮಾಡಿದ್ದೀವಿ. ಇದರ ಉದ್ಘಾಟನೆ ಬಂದು 3 ದಿನ ಈ ಕ್ರೀಡೆ ನಡೆಯುತ್ತೆ. ಉದ್ಘಾಟನೆ 23ನೇ ತಾರೀಕು ಅಂದರೆ ನಾಳೆ ಸಂಜೆ 7 ಗಂಟೆಗೆ ನಡೆಯುತ್ತೆ. ಈ ಉದ್ಘಾಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ ಅವರು, ಜೊತೆಯಲ್ಲಿ ಜಿಲ್ಲೆಯ ಸಂಸದರಾದ BY ರಾಘವೇಂದ್ರರವರು, ಅದೇ ರೀತಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ CS Shadakshari ಅವರು, ಮಾನ್ಯ ಜಿಲ್ಲಾಧಿಕಾರಿಗಳಾದ ಪ್ರಭುಲಿಂಗ ಕವಳಿಕಟ್ಟಿಯವರು, ಅದೇ ರೀತಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ನಿಖಿಲ್ ಬೀರ್ ಅವರು, ಅದೇ ರೀತಿ ಅಪರ ಜಿಲ್ಲಾಧಿಕಾರಿಗಳಾದ ಅಭಿಷೇಕ್ ರವರು, ಹಾಗೂ AC ಉಪ ವಿಭಾಗಾಧಿಕಾರಿಗಳು ಸತ್ಯನಾರಾಯಣರವರು, ಅದೇ ರೀತಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ಮೋಹನ್ ಅವರು, ಹಿರಿಯ ಭೂವಿಜ್ಞಾನಿಗಳಾದ ನವೀನ್ ಅವರು, ಅದೇ ರೀತಿ ತುಂಗಾ ನಗರ ಪೊಲೀಸ್ ಠಾಣೆಯ ನಿರೀಕ್ಷಕರು KT Gururaj ಅವರು, ಅದೇ ರೀತಿ ವಿಚಕ್ಷಣ ತಂಡದ ನಿರೀಕ್ಷಕರು ಅಬಕಾರಿ ಇಲಾಖೆಯವರು ಶ್ರೀನಾಥ್ ಅವರು, ಇಷ್ಟು ಜನ ಉದ್ಘಾಟನೆ ದಿನ ಉಪಸ್ಥಿತರಿರ್ತಾರೆ. ಅದೇ ರೀತಿಯಲ್ಲಿ ಸಾಧಕರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೇವೆ. 24ನೇ ತಾರೀಕು ಶನಿವಾರ ಈ ಕಾರ್ಯಕ್ರಮ ನಡೆಯುತ್ತೆ. ಮೊದಲನೇದಾಗಿ KS Eshwarappa ಅವರು, ಮಾಜಿ ಉಪಮುಖ್ಯಮಂತ್ರಿಗಳಿಗೂ ಹಾಗೂ ಶ್ರೀ ಚನ್ನಬಸಪ್ಪ ಅವರು, ಶಾಸಕರು ಶಿವಮೊಗ್ಗ, ಅದೇ ರೀತಿ ಗ್ರಾಮಾಂತರದ ಶಾಸಕರಾದ ಶಾರದಾ ಪೂರ್ಯನಾಯ್ಕರವರು ಹಾಗೂ ವಿಧಾನ ಪರಿಷತ್ನ ಶಾಸಕರಾದ DS ಅರುಣ್ರವರು, ಧನಂಜಯ್ ಸರ್ಜಿರವರು, ಮಾಜಿ ಶಾಸಕರಾದ KB Prasanna Kumar ಅವರು, ಅದೇ ರೀತಿಯಲ್ಲಿ JDSನ ಅಧ್ಯಕ್ಷರಾದ ಕಡದಾಳ್ ಗೋಪಾಲ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ KE ಕಾಂತೇಶ್ರವರು, ಅದೇ ರೀತಿ ಸಮಾಜ ಸೇವಕರು ಹಾಗೂ ಉದ್ಯಮಿಗಳಾದ ಸುರೇಶ್ ಬಾಳೆಗುಂಡಿ ಇವರಿಗೆ ನಾವು ಸಾಧಕರು ಅಂತ ಹೇಳಿ ಸನ್ಮಾನ ಮಾಡಬೇಕಂತೇಳಿ ನಿಶ್ಚಯ ಮಾಡಿದ್ದೀವಿ. ಅದೇ ರೀತಿ 25ನೇ ತಾರೀಕು ಫೈನಲ್ ಪಂದ್ಯ ಇರುತ್ತೆ. ಅವತ್ತು ಬಹುಮಾನ ವಿತರಣೆಗೆ ಆರ್ ಪ್ರಸನ್ನ ಕುಮಾರ್ ಅವರು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಅದೇ ರೀತಿ ರಾಜ್ಯ ಕೈಮಗ್ಗ ಮತ್ತು ಮೂಲಸೌಕರ್ಯ ಮಂಡಳಿಯ ಅಧ್ಯಕ್ಷರಾದ ಚೇತನ್ ಗೌಡ ಅವರು, ಸೂಡಾದ ಚೇರ್ಮನ್ರಾದ ಸುಂದರೇಶ್ರವರು ಹಾಗೂ DCC ಬ್ಯಾಂಕ್ನ ನಿರ್ದೇಶಕರಾದ ಎಂ ಶ್ರೀಕಾಂತ್ ಅವರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಕಲ್ಗೋಡ್ ರತ್ನ.